ಇವತ್ತಿಂದ ಏನಪ್ಪ ಟಾಪಿಕ್ ಅಂತಂದ್ರೆ, ನಮ್ಮ ಮನೆ ಸೈಕಲ್ ಕಳ್ತನ ಆಯ್ತು. ಬಸ್ ಪ್ಲ್ಯಾನು ಹಳೆ ಚಕ್ಕರ್ ಐತಿ. ಈ ಟೈಗರ್ ಫೋನ್ ಹಾಕಿ ಹೊರಗೆ ಕರಿತೀನಿ. ಹೊರಗೆ ಕರೆದು ಒಂದು ಸಣ್ಣ ಮಾತುಕತೆ ಆಡಿ ಡೀಲ್ ಮುಗಿಸ್ತೀನಿ. ಅವ್ನಿಗೆ ಒಬ್ನಿಗೆ ಒಳಗೆ ಹಾಕೋತೀನಿ, ಅವ್ನಿಗೆ ಹಾಕಿಸ್ಕೋತೀನಿ. ಬಟ್ ಅವ್ನಿಗೆ ಒಳಗಿಡಲ್ಲ, ಗೇಮ್ ಒಳಗೆ ಅವ್ನಿಗೆ ಹೊರಗೆ ಇಟ್ಟಿರ್ತೀನಿ. ಆಮೇಲೆ ಅವನ್ನ ಎತ್ತಾಕಿ ಕ್ಲೋಸ್ ಮಾಡ್ತೀನಿ. ಬರ್ರಿ, ಏನು ಹೊರಕ್ಕೆ ಬರವಲ್ದು. ಇಬ್ರು ಚಾ ಕುಡ್ಕೋತ ಕುಂತು ಬಿಟ್ರೆ ಇಬ್ರು. ನೋಡ್ರಿ ಎಷ್ಟು ಆರಾಮ್ ಸರಿ ಕುಂತಾರ ಒಳಗೆ.
ನೋಡಿ, ಅಲ್ಲಿ ನಮ್ಮ ತಮ್ಮನೂ ಬರ್ತಾವನೆ. ನಮ್ಮ ಅಣ್ಣ ಬನ್ನಿ ಅಂದರೆ ಮಲ್ಕೊಂಡು ಅವ್ನು ಸೋಂಬೇರಿತನ. ವಾಕಿಂಗ್ ಮಾಡ್ರೆ ಹೆಲ್ತಿಗೆ ಒಳ್ಳೇದಲ್ಲ. ವಾಕಿಂಗ್ ಮಾಡೋಕೆ ಬಂದಿದ್ದೀವಿ. ಸೂರ್ಯಂದ ಅವತ್ತು ನಮ್ಮ ಅಣ್ಣ ಸೂರ್ಯ ಮುಳುಗೋ ತೋರಿಸ್ದೆ, ಇವತ್ತು ಸೂರ್ಯ ರೈಸ್ ಆಗೋ ತೋರಿಸ್ತೀನಿ ಬನ್ನಿ. ಹಾಂ ಬನ್ನಿ, ಇದೇ ವಾಕಿಂಗ್ ಮಾಡೋ ಗ್ರೌಂಡು ತುಂಬ ದೊಡ್ಡದು, ತುಂಬಾ ದೊಡ್ಡದು ಗ್ರೌಂಡ್ ಇದು. ನಾವು ಲೇಟಾಗಿ ಬಂದಿದ್ದೀವಿ, ಅದಕ್ಕೆ ವಾಕಿಂಗ್ ಮಾಡಿಬಿಟ್ಟು ಎಲ್ಲರೂ ಮನೆಗೆ ಹೋಗಿದ್ದಾರೆ. ಸೂರ್ಯ ನೋಡಿ ಬಂದ್ಬಿಡೋನು ಬೇಗ, ನಾವು ಲೇಟಾಗಿ ಬಂದರೆ. ನೋಡಿ, ವಾಕಿಂಗ್ ಮಾಡೋಕೆ ಬಂದಿದ್ದೀವಿ, ಪಾರ್ಕ್ ಮುಂದೆನೇ ಐತೆ ಇದು. ಉಪ್ಕಾರ್ ಲೇಔಟ್. ಉಪ್ಕಾರ್ ಲೇಔಟ್ ನಾಯಿಗಳ ಕಾಟ, ನಾಯಿ ಅಂದರೆ ಭಯ, ಅದಕ್ಕೆ ಒಳಗೆ ಹೋಗಿ ತೋರಿಸಲ್ಲ ನಿಮ್ಗೆ. ತುಂಬ ನಾಯಿ ಇದು, ನಾಯಿ ಏರಿಯಾ. ನೋಡಿ, ಅವನು ಪಾರ್ಕ್ ಬಂದಿದ ತಕ್ಷಣ ಹೋದ ಆನೆ ಹತ್ರ, ಸಿಂಹ ಹತ್ರ. ತುಂಬಾ ಚೆನ್ನಾಗೈತೆ ಆನೆ, ಸಿಂಹ, ಹುಲಿ, ಚಿರತೆ, ಕುದುರೆ. ನೋಡಿ, ಆನೆ ಕುದುರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅವನು ಚಿರತೆ ಮೇಲೆ ಕೂತ್ಕೊಂಡ್ಬಿಟ್ಟ ಇಷ್ಟು ಬೇಗ. ಏ ಇದು 10 ನೋಡಿಯಾ, 10 ನೋಡಿಯಾ. 1 2 4. ಓಯ್ ಓಯ್ ಓಯ್. ನೋಡಿ, ನಾನು ಬಂದು ಕೂತ್ಕೊಂಡಿದ್ದೀನಿ. ಏನು ಆಡೋದಕ್ಕಿಲ್ವೇ ಇಲ್ಲ ಇಲ್ಲಿ. ಎಲ್ಲರೂ ಚಿಕ್ಕವ್ರು ಆಡೋದು, ಇವನು ಮಾತ್ರ ಆಡ್ತವನು. ನೋಡಿ, ಇಲ್ಲಿ ಪಕ್ಕದಲ್ಲೇ ಗಣೇಶ ದೇವಸ್ಥಾನ. ಇವಾಗ ದೊಡ್ಡದು ಕಟ್ಟಿರೋದು ಚೆನ್ನಾಗೈತೆ ಒಳಗೆ. ಅದನ್ನ ಕ್ಲೀನ್ ಮಾಡೋರೆ. ನೋಡಿ, ಆ ನಾಯಿ ನೋಡಿ, ಆ ನಾಯಿಂದನೇ ನಾನು ಮೇಲೆ ಹೊಡ್ಕೊಂಡು ಬಂದಿರೋದು ಇವಾಗ. ತೋರಿಸ್ತೇನೆ ರೀ. ಕ್ಯೂಟಾಗಿದೆ ನಾಯಿ ಮಾತ್ರ. ಆದರೆ ನಮ್ಗೆ ನಾಯಿ ಕಂಡ್ರೆ ಭಯ ಅಲ್ವಾ. ನಾನು ಮೇಲೆ ಬಂದಿದ್ದೀನಿ, ಅವನಿನ್ನೂ ಬರಲ್ವಂತೆ. ಅಲ್ಲಿ ಬಂದಿದ ಮೇಲೆ ಇಲ್ಲಿ ಬರ್ತಾನಂತೆ ಓಡ್ಕೊಂಡು.
ನೋಡಿ ಆಡೋದು ಕೂತ್ಕೊಂಡಿದ್ದೀವಿ. ಅವ್ನು ನೋಡಿ ಮೇಲೆ ಹೋಗ್ಬಿಟ್ಟ, ನಾನು ಈ ಸೈಡ್ ಕೂತಿರೋದು. ಹೋಗ್ತಾ ಇದ್ದೀವಿ, ಟೈಮ್ ಆಯ್ತು ನೋಡಿ.
ಹಲೋ ನಮಸ್ಕಾರ ಮತ್ತು ಹೊಸ ಹೊಸ ಬ್ಲಾಗ್ಗೆ ಸ್ವಾಗತ. ಮತ್ತು ಇವತ್ತಿಂದ ಏನಪ್ಪ ಟಾಪಿಕ್ ಅಂತಂದ್ರೆ, ನಮ್ಮ ಮನೆ ಸೈಕಲ್ ಕಳ್ತನ ಆಯ್ತು.
Congratulation brother.
Cycle ನೋಡಿ ಅಲ್ಲಿ ನಿಂತೈತಿ. ಎಷ್ಟು ದಿವಸ ಆಯ್ತು ಊರ್ಲಿಂದ ಬಂದಿಡೋದು ಸೈಕಲ್ ಅಲ್ಲೇ ಅದ. ಅದಕ್ಕೆ ಯಾರು ಆಡಕ್ಕೆ ಹೋಗಿಲ್ಲ. ಒಂದು ದಿವ್ಸ ಹೋಗಿದಾರೆ, ಚೈನ್ ಉಚ್ಚಿಬಿಟ್ಟದ ಅಷ್ಟೇ ಇಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಈವ್ನಿಂಗ್ ಗಂಟೆ ಅಲ್ಲೇ ಇದ್ದು ಬಿಡ್ತದೆ. ಈಗ ಎಲ್ಲರೂ ಸಾಲಿ ರೆಡಿ ಎಲ್ಲ ವಾಕಿಂಗ್ ಎಲ್ಲ ಹೋಗಿ ಬಂದಾರ. ಇವಾಗ ಆಧಾರ್ ಕಾರ್ಡ್ ತೊಗೊಂಬಂತ ನಿನ್ನೆ ಹೇಳ್ಯಾರ. ಇವತ್ತು ಮುಂಜಾನೆ ಹೇಳ್ತಾನೆ 8:30ಗೆ ಆಧಾರ್ ಕಾರ್ಡ್ ತೊಗೊಂಬಂದಾರ ಅಂತ ಮಿಸ್ ಜರ ತಿಳಿದ. ನಾ ಹೇಳಿದ್ರೆ ನಾಳೆ ಕೊಡ್ತೇನೆ ಅಂತಂದ್ರೆ ಇಲ್ಲ ಅಂತಾರೆ. ಪಪ್ಪ ಹಚ್ಚಿ ಕನ್ಫರ್ಮ್ ಮಾಡ್ಕೊಂಡು ಜರ ಶರಮು ನಾಚಿಕೆ ಏನ್ರ ಇರ್ತದೆ ಜರ ಮುಂಜಾನೆ ಮುಂಜಾನೆ ಗೊತ್ತಾಗಲ್ಲ.
ಗೊತ್ತಿಲ್ಲಪ್ಪ, ಅದಕ್ಕೆ ಗೊತ್ತಿಲ್ಲ.
ನೋಡ್ರಿ ಓಪನ್ ಚೈನೇ ಹಾಕಲ್ಲ ಗಾಳಿ.
ಚೈನಲ್ಲಿ
ಚೈನ್ ಚೈನ್ ಹೆಂಗಿಲ್ಲ ನೋಡ್ರಿ, ಚೈನ್ ಇಲ್ಲ ಅಂತ ನೋಡ್ರಿ.
ಕೊಳಗ
ನೀವೇ ಹೇಳ್ರಿ ಅದನ್ನೇ ಇಲ್ಲ ಅಂತ.
ಹೋಗ್ಯದ ನೋಡಿ.
ಏನಾದ್ರು ತೋರಿಸ್ರಿ.
ಚೈನು ಬಿ ಆ ಅಚ್ಚರನೇ ನೆನಪ್ ಮಾಡ್ತೀವಿ ಡೈಲಿ.
ಹ್ಞೂ ನೋಡ್ರಿ, ಚೈನ್ ಇಲ್ಲ ಅಂತ. ಚೈನ್ ಚೈನ್ ಹೊಡೆದ್ ನೋಡ್ರಿ ಮ್ಯಾಗ ಹಳ್ಳಿ. ಹ್ಞೂ ಸಾಕು ಸಿಗ್ ಬಿದ್ದಿದ್ದಕ್ಕಿಂತ ಮತ್ತೆ ಆಮೇಲೆ ಆ ಸೈಕಲಿಗೆ ಏನ್ರ ಮಾಡ್ಗೆ ಆ ಸೈಕಲ್ ಆಡಲ್ರಿ.
ಏನ್ ಮಾಡ್ಲೆ? ಆಡ್ತೇವೆ.
ಮತ್ತೆ ಆಡೋರಿ ಸೈಕಲ್ ಹಂಗೆ ಕಟ್ಟಿರಿ.
ಆಟ ಆಡಿದ್ವಿ.
ಹಾ, ಬರ್ತಡೇ ಗಿಫ್ಟ್ ಬಂದಿದ್ದು ಮಾಡ್ತಾರ ಆಟ. ಕೊಟ್ಟು ತಂದಿರಂದ್ರೆ
ಸರ್, ನೀವು ಯಾವ್ದು ಆರ್ಡರ್ ಮಾಡ್ಬೇಕು ಮಮ್ಮಿ?
ನಿನಗೆ ಯಾವ್ದೋ ಆರ್ಡರ್ ಮಾಡ್ತೇವೆ, ಬರ್ತಡೇಗೆ ಒಂದು ಆರ್ಡರ್ ಮಾಡ್ತೇವೆ, ನಮ್ಮ ಕೆಲಸನೇ ಆಯ್ತದ ನಿನಗೆ.
ಹಾ, ಮಾಡ.
ನಾವು ನಿನಗೆ ನಾ ಮಾಡಲ್ಲ ನಿಂಗೆ ಈ ಸರಿ ಬರ್ತಡೇಗೆ ಏನಿಲ್ಲ ಅಣ್ಣ.
ಮಾಡೋನಿ ಮಮ್ಮಿ, ಮಾಡಂದ್ರೆ ಮಮ್ಮಿ ಮಾಡಿ.
10 ರೂಪಾಯಿ 10 ರೂಪಾಯಿ ಕೇಕು ಮುಗೀತು.
ಹಾ, ಏನ್ 20 ರೂಪಾಯಿ 30 ರೂಪಾಯಿ ಏನಿಲ್ಲ ಹತ್ತು.
ಏನು ಯೋಚನೆ ಮಾಡತ್ತ ನಾವು? ಏನು ಹೋಗ್ಲಿ ಬೇಡ ಅಲ್ತೈತಿ ಸಾಲಿಗೆ, ಹೋಗ್ಲಿ ಬೇಡ ಅಲ್ತಿದೆ ಹೆಂಗೆ?
ಇಲ್ಲ.
ಹಾ, ಏನು ಯೋಚನೆ ಮಾಡ್ದಂಗೆ ನೀ?
ಹಾ, ಅಲ್ಲಿ ಏನ್ ಮಾಡ್ಲತ್ತಾರ ಅಂತ ಆಟ ಆಡ್ಲತ್ತಾರ ಅಲ್ಲಿ ಕ್ಲಾಸ್ನಾಗೆ.
ಹಾ, ಶಾಲೆ ಓದಿಸ್ಲತ್ತಿಲ್ಲ ಒಣ ಆಟನೇ.
ಬರ್ಸ್ತಾರ ಮತ್ತೆ ಆಟ ಆಡಿಸ್ತಾರ.
ಹಾ,
ನಮ್ಮ ಮ್ಯಾಮಿಗಿಲ್ಲ,
ಆಯ್ತ. ನಿಮ್ಮ ಮಾಮಿಗೆ
ಕ್ಲಾಸ್ ಟೀಚರಿಗಿಲ್ಲ.
ಕ್ಲಾಸ್ ಟೀಚರ್ ಅಂದಿ ಮಾಮಿ ಅಂದಿನಿ?
ಹಾ, ಮ್ಯಾಮ್.
ಮಾಮಿ ಮ್ಯಾಮ್ ಏನ? ನಿಮ್ಮ ಅವ್ಗೆ ಏನಂತ ಕರಿತೀರಿ?
ನಮ್ಮ ಹಾ, ಮಮ್ಮಿ.
ನಿಮ್ಮ ಮಮ್ಮಿ. ಹ್ಞೂ
ಕ್ಲಾಸ್ ಟೀಚರ್ನಾಗಿಲ್ಲ ಎರಡು ಪೀರಿಯಡ್ ಅವ.
ಹ್ಞೂ
ಒಂದು ಓದಿಸ್ತಾರ, ಒಂದು ಆಟ ಆಡಿಸ್ತಾರ.
ಹ್ಞೂ
ಇಲ್ಲಂದ್ರೆ ಎರಡು ಪೀರಿಯಡ್ ಓದಿಸ್ತಾರ.
ಓದಿಸ್ತಾರ ಅನ್ಬಾರ್ದು, ಓದಿಸ್ತಾರ.
ಓದಿಸ್ತಾರ.
ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದೇನು ಭಾಷೆ ಓದಿಸ್ತಾರ ಅನ್ಬೇಕು.
ಓದಿಸ್ತಾರ, ಬರ್ಸ್ತಾರ.
ಓದಿಸ್ತಾಳ ಬರಸ್ತಾಳ ಅಂದ್ರೆ
ತಿಕ್ಕದ ಮೇಲೆ ಎಳಿತಾರ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮ್ಯಾಮ್ ಕಲ್ಪನಾ ಮ್ಯಾಮ್ ಹರ ಅಂತ.
ಅವ್ರ್ಯಾರು ಕಲ್ಪನಾ ಮ್ಯಾಮ್? ನಿಮ್ಮ ಮಮ್ಮಿ ಹೆಸರಿಂದ?
ಕಲ್ಪನಾ.
ಆಕಿನ ಹೊಂಟಾಳೆ, ಆಕಿ ಉಂಡು ಮ್ಯಾಕ?
ಹ್ಞೂ, ಬ್ಯಾರೆಯವ್ರ.
ಹಾಂ, ಬೇರೆ.
ಹಾಂ, ಅವ್ರು ಭೀ ಆಟ ಆಡಿಸ್ತಾರೆ ಬೋರ್ಡ್ ಮೇಲೆ. ಅವ್ರಿಗೆ ಭೀ ಎರಡು ಪೀರಿಯಡ್ ಅವ.
ಬೋರ್ಡ್ ಮ್ಯಾಗ ಆಟ ಆಡಿಸ್ತಾರೆ ನಿಂಗೆ ಎಲ್ಲ ನಾವು ನೀ.
ಹ್ಞೂ, ಥರ್ಡ್ ಪೀರಿಯಡ್ ಅವ್ರು ಓದಿಸ್ತಾರ.
ಹಾಂ.
ಮತ್ತು ಫಿಫ್ತ್ ಪೀರಿಯಡ್ ಅವರೇ ಬರ್ತಾರ, ಆಟ ಆಡಿಸ್ತಾರ.
ಶಿವ.
ಇಲ್ಲಾಂದ್ರೆ ಓದಿಸ್ತಾರ.
ಸುಮ್ಮನೆ ಹೇಳಿದ ಕೇಳಿ.
ಏನು?
ಹೊರಗೆ ಹೋಗ್ಯಾಳ. ಈಗ ಸೈಕಲಿಗೆ ಇಡಕ್ಕೆ ಜಾಗ ನೋಡ್ಬೇಕು. ಈಗ ಅವರೆಲ್ಲ ಬರಗಂಟ ಬರೋ ಟೈಮ್ ಆಯ್ತದ. ಫಸ್ಟ್ ಸೈಕಲ್ ನೋಡಮ್ ಬರ್ರಿ, ಎಲ್ಲಿಡ್ತಾರಂತ. ಎಲ್ಲಿಟ್ರೆ ಎಲ್ಲದೂ ಚಂದೊಂದು ಜಾಗ ನೋಡ್ಬೇಕು. ಅಂದ್ರೆ ಅವ್ರಿಗೆ ಆ ಜಾಗಕ್ಕೆ ಹೋಗಲ್ಲ ಅವ್ರು. ಮೋಸ್ಟ್ಲಿ ಅವ್ರು ಕೆಳಗಷ್ಟೇ ಹುಡುಕ್ತಾರೆ, ಯಾಕಂದ್ರೆ ಮ್ಯಾದ ಹೋಗಲ್ಲ. ನಾನು ಮ್ಯಾಗಲ್ಲಿ ಸ್ಟೆಪ್ ಹತ್ಕೊಂಡು ನೋಡ್ತೀನಿ, ಅಲ್ಲಿ ಏನಾರ ಜಾಗ ಸೈಡಿಗೆ ಇತ್ತು ಅಂದ್ರೆ ಬಂದ್ಬಿಟ್ಟು ಇಟ್ಬಿಡೋದು. ಅವರೆಲ್ಲ ಬೆಳಗ್ಗೆ ಈವ್ನಿಂಗ್ ಬಂದ್ಮೇಲೆ ಸೈಕಲ್ ನೋಡ್ತಾರೆ, ಅದು ಹೆಂಗಿದೆ ಹೆಂಗಿಲ್ಲ ಅಂತ, ಎಲ್ಲಿದೆ ಅಂತ ನೋಡ್ಬಿಟ್ಟೆ ಒಳಗೆ ಬರ್ತಾರೆ. ಅಷ್ಟರೊಳಗೆ ನಾನು ಏನು ಮಾಡ್ತೀನಿ, ಸೈಕಲ್ ಆ ಪ್ಲೇಸ್ನಾಗ ಈವ್ನಿಂಗ್ ಬಂದ ತಕ್ಷಣ ಸೈಕಲ್ ಸ್ವಲ್ಪ ಸೈಡಿಗೆ ಇಡ್ತೀನಿ. ಹೊರಗೆ ಹೋಗೋ ತಕ್ಷಣ ಇಟ್ಬಿಟ್ಟು ನೋಡಿ ಕೇಳ್ತೇನೆ ಸೈಕಲ್ ಎಲ್ಲಿ ಅಂತೇಳಿ. ಅವಾಗ ಗೊತ್ತಾಯ್ತು ಸೈಕಲ್ ಎಲ್ಲಿ ಅಂತ. ಆ ಪಪ್ಪ ಭಾಳ ಒಂದು 10 ಇಲ್ಲ 15 ನಿಮಿಷ ಹುಡುಕ್ತಾರಲ್ಲ. ಆಮೇಲೆ ನನ್ನ ಬಗ್ಗೆ ಡೌಟ್ ಬರ್ತದೆ ರೀ, ಕೇಳಿದ್ರೆ ನಾನೇ ಇರ್ತೇನೆ. ಚಲೋ ಬರ್ರಿ, ಇವಾಗ ಗಾಡಿ ಸೈಕಲ್ ಹೊರಗೆ ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಫಸ್ಟ್ ಗಾಡಿ ನಂದು ಇಲ್ಲೇ ನಿಲ್ಲಿಸ್ಬಿಡ್ತೀನಿ. ಫಸ್ಟ್ ಸೈಕಲ್ ಲೊಕೇಶನ್ ಚೆಕ್ ಮಾಡ್ತೀನಿ. ಅವ್ರ ಮನೆ ಬಾಗಿಲು ಮುಚ್ಚಿತ್ತು, ಸೈಕಲ್ ಎತ್ಕೊಂಡು ಹೋಗೋದು ಸಿದ್ಧ ಪಾರ್ಕ್ ಮಾಡ್ತೀನಿ ಅದಕ್ಕೊಂದ್ಸಲ. ಚಲೋ, ನನ್ನ ಗಾಡಿ ಇಲ್ಲೇ ನಿಂದ್ರಿಸ್ತೀನಿ ಈಗ. ಚಲೋ, ನಾನು ಹಳೆ ಚಕ್ಕರ್ ಐತಿ. ಈ ಟೈಗರ್ ಫೋನ್ ಹಾಕಿ ಹೊರಗೆ ಕರಿತೀನಿ. ಹೊರಗೆ ಕರೆದು ಒಂದು ಸಣ್ಣ ಮಾತುಕತೆ ಆಡಿ ಡೀಲ್ ಮುಗಿಸ್ತೀನಿ. ಅವ್ನಿಗೆ ಒಬ್ನಿಗೆ ಒಳಗೆ ಹಾಕೋತೀನಿ, ಅವ್ನಿಗೆ ಹಾಕಿಸ್ಕೋತೀನಿ. ಬಟ್ ಅವ್ನಿಗೆ ಒಳಗಿಡಲ್ಲ ಗೇಮ್ ಒಳಗೆ, ಅವ್ನಿಗೆ ಹೊರಗೆ ಇಟ್ಟಿರ್ತೀನಿ. ಆಮೇಲೆ ಅವನ ಮ್ಯಾಗ ಎತ್ತಾಕಿ ಕ್ಲೋಸ್ ಮಾಡ್ತೀನಿ. ಬರ್ರಿ, ಫಸ್ಟ್ ಫೋನ್ ಹಾಕ್ತೀನಿ ಇವಾಗ ಮಮ್ಮಿ. ಸೈಕಲ್ ಇಲ್ಲಿ ಹೊರಗೆ ಬೇರೆ ಜಾಗ ಪಾರ್ಕ್ ಮಾಡೀನಿ. ಈಗ ಗಾಡಿ ಹಚ್ಚಿನ ಒಳಗೆ, ಬಟ್ ಸೈಕಲ್ ಥರ ಭಾಳ ಕಷ್ಟ ಐತಿ. ಈಗ ಬರೋ ಸಂಗಟ ಆಟ ಹೆಂಗೆ ಮಾಡ್ತೀನಿ ನೋಡ್ರಿ. ಫೋನ್ ಹಚ್ಚಿದ್ರೆ ಫೋನ್ ಎತ್ತುವಲ್ರಿ. 4 ಸರಿ ಫೋನ್ ಹಾಕ್ಯಾನ ಅವ. ಏನು ಮಾಡೋಕೇನೋ ಗೊತ್ತಿಲ್ಲ. ಈಗ ಹೋಗಿ ಗಪ್ಚುಪ್ಪೆ ನಿಂತು ಬಿಡ್ತೀನಿ. ಗಾಡಿ ಗೊತ್ತಾಗಿಲ್ಲ ಅವನಿಗೆ. ಅವ ಅನ್ಕೊಂಡಂಗೆ ಕಾರ್ನ ಹೊಂಟಿದಂತ ತಿಳ್ಕೊಂಡು. ಚಲೋ ಬರ, ಹೋಗಿ ಗಾಡಿ ಪಾರ್ಕ್ ಮಾಡಿ ಸೈಕಲ್ ಕೇಳ್ತಾ ಈಗ ಅವ್ನು. ಬಟ್ ವೀಡಿಯೋ ಮಾಡೋದು ಭಾಳ ಕಷ್ಟ ಐತಿ. ವೀಡಿಯೋ ಹೆಂಗಾದ್ರೂ ಮಾಡ್ತೀನಿ, ಒಟ್ಟು ಮಾಡ್ತೀನಿ. 30 ಕ್ಲೋಸ್ ಆಗಿದೆ ಈಗ. ಗಾಡಿ ಹಳ್ಳ ಹೋಗಿ ನಿಂದ್ರಿಸ್ತೀನಿ. ಚುಂಟಕ್ ನೋಡ್ಯಾನ ಈಗ.
ಕೀಲಿ ಇದ್ರ ಅದು ಹೋತು, ಅದು ಆಯ್ತು, ಕೀಲಿ ಹೋತು. ಎಲ್ಲಿಗೆ ರೆಡಿ ಅಂತೀನಿ? ಹಾಂ,
ಈಗ ಅಂತ ನೋಡಿ.
ಫೋನ್ ಹಚ್ಚಿರಿ, ಈಗ ಹೋಗ್ಯಾನಂದಿವ, ಎಲ್ಲಿಗೋ ಬೀಸ್ಕೊಂಬರ್ಲಕ್ಕ.
ನೀನೇ ಇಕ್ಕಿದ ಸಾಕು.
ಏಯ್, ನೀನು ಅವನ ಈಗಾರ ಬಂದಿಲ್ಲ?
ಎಲ್ ಬಂದ ನೀ ಎಲ್ಲ ಇಕ್ಕಿದ ಸಾಕು.
ಏಯ್, ಅದು ಕೆಳಗೆ
ನೀವು ಒಂದು ಬಡಿ
ಉಂಡ್ರೆ ನನ್ನ ಸೈಕಲ್ ಅದನ. ಕೇಳಿ ನಿಮ್ಮ ಅವ್ವ ಕೇಳು.
ಅದು ನಮ್ದಲ್ಲ.
ಮತ್ತೆಲ್ಲ ಹೋಗ್ಯದ? ಹುಡುಕ್ಲತ್ತನು. ಅವ್ರಿಗೆ ಸೈಕಲ್ ಹೋಗ್ಯದಂತ ಏನು ಫರಕೆ ಬರವಲ್ದು. ಇಬ್ರು ಚಾ ಕುಡ್ಕೋತ ಕುಂತ ಬಿಟ್ರೆ ಇಬ್ರು. ನೋಡ್ರಿ, ಎಷ್ಟು ಆರಾಮ್ ಸರಿ ಕುಂತಾರ ಒಳಗೆ.
ನೀ ಮಾಡಿ ಸಲಕ್ ಮತ್ತೆ.
ನಾ ಏನ್ ಮಾಡಿದೆ ನಿಂಗೆ? ನಾ ಏನ್ರ ಅಂದ?
ಸುಮ್ಮನೆ ಹೋಗಂದ.
ಹಾ, ಸುಮ್ಮನೆ ಎಲ್ಲಿಗೆ ಹೋಗಿದ?
ಸುಮ್ಮನೆ ಹೋಗ.
ಸೈಕಲ್ ಹೋಗಿ ಕೇಳತ್ತೆ ನಿಂಗೆ ನಾ.
ಎಲ್ಲಿದ್ರ ಹೋಗ್ ನೀ.
ನಿಂಗೆ ಸಣ್ಣ ಸಂತತ ಹೋಗಿ ಬಾತ್ರೂಮ್.
ಅಲ್ಲ, ಇವಕ್ಕೆ ಎಷ್ಟು ಭಯ ಇಲ್ಲ ಸೈಕಲ್ ಹೋಗ್ಯದ ಅಂಬದು ಹೇಳಿ. ಆರಾಮ್ ಸರಿ ಕುಂತ್ಬಿಟ್ರಿ ಇಬ್ರು. ಅಲ್ಲೊಬ್ಬ ನೋಡ್ರಿ, ಇವ ಇವ್ನಿಗೆ ಏನು ಭಯನೇ ಇಲ್ಲ, ಇವ ಮಕ್ಕೊಂಡಿವ. ನನ್ನ ಪ್ಲ್ಯಾನಿಂಗ್ ಟೈಗರ್ ಇದ್ರೆ ಪಾಸ್ ಆಗ್ತಿತ್ತು, ಟೈಗರ್ ಇಲ್ದಕ್ಕೆ ಫೇಲ್ ಆಗೋಯ್ತು. ನಡೀತದೆ, ಏನಾಗಲ್ಲ. ಚಲೋ ಬರ್ರಿ, ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. ಚಲೋ, ಬಾಯ್. ಹಾಂ,
ಇದನ್ನ ಇರ್ತಾರ.
ಮತ್ತು ನಿಮ್ಮ ಸೈಕಲ್ ಎಲ್ಲದ ಅಂಬದೇ ಗೊತ್ತಿಲ್ಲ ನಿನಗೆ? ನಾನು ಹಿಂಗೆ ಫೋನ್ ಹಾಕಿದ್ದು ಅದಕ್ಕೆ.
ನಂಗೆ ಗೊತ್ತಿದ್ದಿತ್ತು ಗಾಡಿ ಸೌಂಡ್ ಬಂದಿಲ್ಲ ಯಾಕೋ ಅಂತ.
ಹಾಂ, ಅದು ಗಾಡಿ ಸೌಂಡ್ ಹೆಂಗೆ ಬರ್ತದೆ? ಗಾಡಿ ಬಂದ್ ಮಾಡ್ರೆ ಬರ್ತದೆ. ಚಲೋ ಹೋಗಿ, ಚಲ್, ಬಾಯ್.